Sanjeevini Ayurveda clinic ಮತ್ತು ಪಂಚಕರ್ಮ ಸೆಂಟರ್. ಹೊನ್ನಾವರದ ಹೃದಯ ಭಾಗದಲ್ಲಿರುವ ಈ ಕ್ಲಿನಿಕ್ ನಿಜಕ್ಕೂ ರೋಗಿಗಳ ಪಾಲಿಗೆ ಸಂಜೀವಿನಿಯೇ. ನಮ್ಮ ರೋಗಕ್ಕೆ ಮದ್ದೇ ಇಲ್ಲ ಅನ್ನೋರ ಪಾಲಿಗೆ ಹೊಸ ಆಶಾಕಿರಣ. ಇಂಗ್ಲಿಷ್ ಮೆಡಿಸನ್ನಿಂದ ಸೋತು ನಿರಾಶರಾದ ರೋಗಿಗಳ ಪಾಲಿಗೆ ದೇವರು. ಸದ್ದು ಗದ್ದಲವಿಲ್ಲದೆ, ಯಾವುದೇ ಪ್ರಚಾರದ ಹಪಾಹಪಿತನಕ್ಕೆ ಬೀಳದೆ ಪ್ರಾಮಾಣಿಕವಾಗಿ ರೋಗಿಗಳನ್ನು ಗುಣಮುಕ್ತರನ್ನಾಗಿಸಿ ಮೆಚ್ಚುಗೆ ಪಡೆಯುತ್ತಿರುವ ಇವರ ಹೆಸರು ಡಾಕ್ಟರ್ ಪ್ರೀತಿ ಗುರುದತ್ ಕುಲಕರ್ಣಿ. ಡಾಕ್ಟರ್ ಪ್ರೀತಿ ಕುಲಕರ್ಣಿ ಸಂಜೀವಿನಿ ಆಯುರ್ವೇದ ಕ್ಲಿನಿಕ್ ಮತ್ತು ಪಂಚಕರ್ಮ ಸೆಂಟರ್ನ ನಿಜವಾದ ಸಂಜೀವಿನಿ. ಡಾಕ್ಟರ್ ಪ್ರೀತಿ ಕುಲಕರ್ಣಿ ಹುಟ್ಟಿದ್ದು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿ. ಪ್ರಾಥಮಿಕ ಶಿಕ್ಷಣದಿಂದ ಪಿಯುಸಿವರೆಗಿನ ಶಿಕ್ಷಣವನ್ನು ಸೇಡಂನಲ್ಲೇ ಪಡೆಯುತ್ತಾರೆ. ಬಳಿಕ ವಿಜಯಪುರದಲ್ಲಿ ಬಿಎಎಂಎಸ್ ಅಧ್ಯಯನ ಮಾಡ್ತಾರೆ. ಮದುವೆಯಾದ ಬಳಿಕ ಹೊನ್ನಾವರಕ್ಕೆ ಬಂದ ಡಾಕ್ಟರ್ ಪ್ರೀತಿ ಕಳೆದ 10 ವರ್ಷಗಳಿಂದ ಸಂಜೀವಿನಿ ಆಯುರ್ವೇದ ಕ್ಲಿನಿಕ್ ಮತ್ತು ಪಂಚಕರ್ಮ ಸೆಂಟರ್ನಲ್ಲಿ ಚಿಕಿತ್ಸೆ ನೀಡುತ್ತಿದ್ದಾರೆ. ವಿಶೇಷ ಅಂದ್ರೆ ಇವರು ಚಿಕ್ಕಂದಿನಲ್ಲೇ ನಾನು ಆಯುರ್ವೇದ ತಜ್ಞೆಯಾಗಬೇಕು ಅನ್ನೋ ಕನಸು ಕಂಡಿದ್ರು. ಆ ಕನಸಿನ ಬೆನ್ನೇರಿ ನನಸು ಮಾಡಿಕೊಂಡಿರುವ ಡಾಕ್ಟರ್ ಪ್ರೀತಿ ಕುಲಕರ್ಣಿ ಹೊನ್ನಾವರದಲ್ಲಿದ್ರು ಇವರನ್ನು ಅರಸಿ ದೂರದ ಬೆಂಗಳೂರಿನಿಂದಲೂ ರೋಗಿಗಳು ಆಗಮಿಸ್ತಾರೆ. ಅದರಲ್ಲೂ ವಿಶೇಷವಾಗಿ ಬೆನ್ನು ನೋವಿನ ಸಮಸ್ಯೆ ನಿವಾರಿಸುವಲ್ಲಿ ಡಾಕ್ಟರ್ ಪ್ರೀತಿ ಕುಲಕರ್ಣಿ ಸಿದ್ಧಹಸ್ತರು. ಬೆಂಗಳೂರು, ಮಂಗಳೂರು ಸೇರಿದಂತೆ ನಗರ ಪ್ರದೇಶಗಳಲ್ಲಿರುವವರು ಹೊನ್ನಾವರಕ್ಕೆ ಬಂದು ಡಾಕ್ಟರ್ ಪ್ರೀತಿ ಕುಲಕರ್ಣಿ ಅವರ ಬಳಿ ಚಿಕಿತ್ಸೆ ಪಡೀತಾರೆ. ನುಡಿಸಿರಿ ವಾಹಿನಿ ನಡೆಸಿಕೊಡುವ ಆಯುರ್ವೇದ ಸಿರಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪ್ರೀತಿ ಕುಲಕರ್ಣಿ ಆಯುರ್ವೇದ ಮತ್ತು ಪಂಚಕರ್ಮ ಚಿಕಿತ್ಸಾ ಪದ್ಧತಿಯ ಬಗ್ಗೆ ಮಾಹಿತಿ ನೀಡಲಿದ್ದಾರೆ. ಹಾಗೆ ನಿಮ್ಮ ಪ್ರಶ್ನೆಗಳಿಗೂ ಉತ್ತರಿಸಲಿದ್ದಾರೆ. ಆಯುರ್ವೇದ ಸಿರಿ ನುಡಿಸಿರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಾಕ್ಷಾಯಿಣಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಮೊದಲ ಪ್ರಶ್ನೆ ಬಂದ್ಬಿಟ್ಟು ಬೆನ್ನು ನೋವಿನ ಲಕ್ಷಣಗಳೇನು ಮತ್ತು ಅದಕ್ಕೆ ಕಾರಣಗಳೇನು?
ಬೆನ್ನು ನೋವಿಗೆ ಅನೇಕ ಕಾರಣಗಳಿದೆ. ಇತ್ತೀಚಿನ ಒಂದು ಇದರಲ್ಲಿ ನೋಡಿದರೆ ಮೊದಲನೇದಾಗಿ ಆಹಾರ ವ್ಯವಸ್ಥೆ, ನಾವು ತಗೊಳ್ತಕ್ಕಂತಹ ಈ ಜಂಕ್ ಫುಡ್ಸ್ ಇರ್ಬೋದು ಅಥವಾ ಪ್ಯಾಕೆಟ್ ಫುಡ್ ಇರ್ಬೋದು, ರೆಡಿ ಫುಡ್ಸ್ ಅಂತ ಏನು ಹೇಳ್ತೀವಿ, ಅದೂ ಒಂದು ಕಾರಣ ಆಗುತ್ತೆ. ಯಾಕಂದರೆ ನಮ್ಮ ಎಲುಬುಗಳ ಒಂದು ಬೆಳವಣಿಗೆಗೆ ಅದು ಸ್ವಲ್ಪ ಘಾಸಿ ಮಾಡುತ್ತೆ ಅಂತ ಹೇಳಿ. ಆಮೇಲೆ ಇದು ನಮ್ಮ ಕೂತ್ಕೊಳ್ಳುವಂಥದ್ದು ಅಥವಾ ನಿಂತ್ಕೊಳ್ಳೋದು, ಮಲಗುವಂತಹ ಭಂಗಿಗಳು ಸಹ ಇದಕ್ಕೆ ಕಾರಣಗಳಾಗುತ್ತೆ. ನಾವು ಹೇಗೆಗೋ ಕೂತ್ಕೊಂಡು ಟಿವಿಯನ್ನು ನೋಡುವಂಥದ್ದು ಅಥವಾ ಕಂಪ್ಯೂಟರ್ಗಳನ್ನು ಬಳಸುವಂಥದ್ದು, ಲ್ಯಾಪ್ಟಾಪ್ಗಳನ್ನು ಬಳಸುವಂಥದ್ದು ಮಾಡ್ತೀವಿ. ಅದರಿಂದ ಸೊಂಟದ ಅಂದರೆ ನಮ್ಮ ಒಂದು ಬೆನ್ನು ಹುರಿ ಏನಿರುತ್ತೆ ಅದ್ರ ಮೇಲೆ ಪರಿಣಾಮ ಬೀರಿ ಅದು ಬೆನ್ನು ನೋವಿಗೆ ಕಾರಣ ಆಗ್ಬೋದು. ಆಮೇಲೆ ನಿಂತ್ಕೊಳ್ಳುವಂಥದ್ದು ಸಹ ನಾವು ಹೇಗೋ ನಿಂತ್ಕೊಂಡಿರ್ತೀವಿ, ಒಂದೇ ಕಾಲ ಮೇಲೆ ಭಾರ ಹಾಕಿ ನಿಂತ್ಕೊಳ್ಳುವಂಥದ್ದು, ಇದೂ ಒಂದು ಕಾರಣ ಆಗುತ್ತೆ. ಮತ್ತು ಅತಿ ಚಿಕ್ಕ ವಯಸ್ಸಿನಲ್ಲೇ ನಾವು ಲಾಂಗ್ ಬೈಕ್ ರೈಡ್ ಮಾಡುವಂಥದ್ದು, ಇದೂ ಸಹ ಒಂದು ಕಾರಣ ಇದೆ. ಅದರೊಟ್ಟೊಟ್ಟಿಗೆ ಮತ್ತು ಕೆಲವೊಂದು ವಯಸ್ಸಿಗೆ ಸಂಬಂಧಪಟ್ಟಂಗೆ, ಯಾಕಂದರೆ ಏಜ್ ಆದಂಗೂ ಏನಾಗ್ತದೆ, ಡಿಜನ್ರೇಷನ್ ಸ್ಟಾರ್ಟ್ ಆಗಿರುತ್ತೆ, ಅದರಿಂದನೂ ಸಹ ಸವಕಳಿಗಳು ಇವೆಲ್ಲನೂ ಶುರು ಆಗುವಂಥ ಒಂದು ಕಾರಣಗಳು. ಹೀಗೆ ಅನೇಕ ಕಾರಣಗಳು ಬರುತ್ತೆ. ಆಮೇಲೆ ಲಕ್ಷಣಗಳು ಅಂತಂದಾಗ ಮೊದಲಿಗೆ ಸ್ಟಾರ್ಟಿಂಗ್ ಈಗ ನಮಗೆ ಬೆನ್ನು ಸ್ಟಾರ್ಟ್ ಆಗಿದೆ ಅಂತಂದಾಗ ಆ ಭಾಗದಲ್ಲಿ ಮಾತ್ರ ನಮಗೆ ಹಿಡ್ದಂಗೆ ಆಗುವಂಥದ್ದು, ಬೆಳಿಗ್ಗೆ ಎದ್ದ ತಕ್ಷಣ ಸ್ಟಿಫ್ನೆಸ್ ಅನಿಸುವಂಥದ್ದು, ಇಲ್ಲ ತುಂಬ ಹೊತ್ತು ಕೂತ್ಕೊಂಡಾಗ ಏಳಲಿಕ್ಕೆ ಕಷ್ಟ ಅಂತ ಅನಿಸುತ್ತೆ, ಮಲ್ಕೊಂಡ ತಕ್ಷಣ ಏಳುವಂಥದ್ದು ಕಷ್ಟ ಅಂತ ಅನಿಸುತ್ತೆ, ತುಂಬ ಹೊತ್ತು ನಿಂತ್ಕೊಂಡಾಗ ನಡೆಯುವಾಗ ಹಿಡ್ದಂಗೆ ಆಗುವಂಥದ್ದು, ಈ ಥರ ಆ ಸ್ಥಾನಿಕವಾಗಿ ಕೆಲವೊಂದು ಸ್ಟಿಫ್ನೆಸ್ಸನ್ನು ಕಾಣಿಸ್ಕೊಳ್ಳುತ್ತೆ ಸ್ಟಾರ್ಟಿಂಗಾಗಿ. ಆಮೇಲೆ ಮಧ್ಯೆ ಮಧ್ಯೆ ತುಂಬ ನಡೆದಾಗ ಕಾಲು ಜುಮ್ ಅನ್ನುವಂಥದ್ದು ಅಥವಾ ಕಾಲಲ್ಲಿ ಜಗ್ತ ಬರುವಂಥದ್ದು, ತುಂಬ ಹೊತ್ತು ಕೂತ್ಕೊಂಡಾಗ ಕಾಲಲ್ಲಿ ಚುಚ್ಚಿದಾಗೆ ಪೇನ್ ಆಗುವಂಥದ್ದು, ಅಥವಾ ನಮಗೆ ಸುಮಾರು ಹೊತ್ತು ಹೀಗೆ ಚಕಲ್ಪಟ್ಟಿ ಹಾಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಈ ಥರ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತದೆ. ಇದು ಶುರು ಶುರುವಲ್ಲಿ ಕಾಣಿಸುವಂತಹ ಲಕ್ಷಣಗಳು. ಇದೇ ಅಂದರೆ ತುಂಬ ದಿನಗಳು ನಾವು ಹಾಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಹೋದರೆ ಈ ಸಿವಿಯರಿಟಿ ಜಾಸ್ತಿ ಆಗ್ತಾ ಹೋಗ್ತದೆ. ಅಂದರೆ ಬೆನ್ನೋವು ಕಂಟಿನ್ಯೂಯಸ್ ಆಗಿ ಉಳಿಬೋದು. ಆಮೇಲೆ ಕಾಲು ಜಗ್ತ ಕಂಟಿನ್ಯೂಯಸ್ ಆಗಿ ಉಳಿಯುವಂಥದ್ದು, ಕೆಲವೊಬ್ರು ನಿಂತ್ಕೊಂಡ್ರು ಕೂತ್ಕೊಂಡ್ರು ಕಾಲಲ್ಲಿ ಒಂಥರ ಜುಮ್ ಜುಮ್ ಆಗುವಂಥದ್ದು, ಅಥವಾ ಅಂಗಾಲಿನಲ್ಲಿ ಪಾದದಲ್ಲೆಲ್ಲ ಉರಿ ಉರಿ ಬಂದಂಗೆ ಆಗುವಂಥದ್ದು, ಇವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತದೆ.
ಮೇಡಮ್, ಈ ಬೆನ್ನು ಬೆನ್ನಿನ ಹುರಿಗೆ ಸಂಬಂಧಪಟ್ಟಿದ್ದ ಅಥವಾ ಬೆನ್ನಿನ ಮಾಂಸಖಂಡಗಳಿಗೆ ಸಂಬಂಧಪಟ್ಟಿದ್ದ?
ಈ ಬೆನ್ನು ನೋವು ಎರಡಕ್ಕೂ ಸಂಬಂಧಪಟ್ಟಿದ್ದು. ಯಾಕಂದರೆ ಮಾಂಸಖಂಡಗಳನ್ನು ನೋವಿನಲ್ಲಿ ಇನ್ವಾಲ್ವ್ ಆಗಿರ್ತದೆ, ಅದರೊಟ್ಟೊಟ್ಟಿಗೆ ಬೆನ್ನು ಹುರಿ ಸಹ ಇನ್ವಾಲ್ವ್ ಆಗಿರ್ತದೆ. ಮೊದಲನೇದಾಗಿ ನಮಗೆ ಎಫೆಕ್ಟ್ ಆಗುವಂಥದ್ದು ಮಾಂಸಖಂಡಗಳು, ಅದರ ನಂತರ ಬೆನ್ನು ಹುರಿಗೆ ಅದು ಹೆಚ್ಚಿನದಾಗಿ ಸ್ಪ್ರೆಡ್ ಆಗುವಂಥದ್ದು. ಸ್ಟಾರ್ಟಿಂಗಲ್ಲಿ ನಮಗೆ ಪೇನ್ ಬರುವಂಥದ್ದು ಮಾಂಸಖಂಡಗಳಿಗೆ ಮಾತ್ರ, ನಂತರ ಬೆನ್ನು ಹುರಿಯಲ್ಲಿ ನಮಗೆ ಸಣ್ಣಕ್ಕೆ ನೋವು ಕಾಣಿಸ್ಕೊಳ್ತದೆ. ಅದರ ನಂತರ ನರದ ಸಮಸ್ಯೆಗಳು, ಅಂದರೆ ಕಾಲು ಜುಮ್ ಆಗುವಂಥದ್ದು, ಕಾಲು ಮರಗಟ್ಟಂಗೆ ಆಗುವಂಥದ್ದು, ಕಾಲಿನಲ್ಲಿ ಉರಿ ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಈ ಚುಚ್ಚಿದಂಗೆ ಪೇನ್ ಬರುವಂಥದ್ದು, ಇವೆಲ್ಲನೂ ತದನಂತರ ಕಾಣಿಸ್ಕೊಳ್ಳುವಂತಹ ಸಮಸ್ಯೆಗಳು.
ಮೇಡಮ್, ಈಗ ಸಾಕಷ್ಟು ಜನ ಪೇಷಂಟ್ಗಳು ನಿಮ್ಮ ಹತ್ರ ಬೆನ್ನು ಅಂತ ಬಂದು ಟ್ರೀಟ್ಮೆಂಟನ್ನು ತಗೋತಾರೆ. ಆಯುರ್ವೇದಿಕ್ಕಲ್ಲಿ ಬೆನ್ನೋವಿಗೆ ಶಾಶ್ವತವಾದ ಪರಿಹಾರ ಉಂಟಾ?
ಯಾವುದೇ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಇದೆ ಇಲ್ಲ, ಎರಡರಲ್ಲಿನೂ ನಾವು ಉತ್ತರ ಕೊಡ್ಬೋದು. ಯಾಕಂದರೆ ಈ ಬೆನ್ನು ನೋವಿನ ಸಮಸ್ಯೆಗೇನಿದೆ ಅಲ್ಲ, ಏಜ್ ಫ್ಯಾಕ್ಟರು ಒಂದು ಅದಕ್ಕೆ ಕಾರಣ ಆಗಿರ್ತದೆ.
ಹಾಂ.
ಯಾಕಂದರೆ ಸಣ್ಣ ವಯಸ್ಸಿನಲ್ಲಿ ಸ್ಥಾನಿಕವಾದಂತಹ ಕೆಲವೊಂದು ಬದಲಾವಣೆಯಿಂದ ನೋವು ಬಂದಿದ್ದರೆ ಅದನ್ನು ನಾವು ಶಾಶ್ವತವಾಗಿ ಪರಿಹಾರ ಕೊಡ್ಬೋದು. ಆದರೆ ಡ್ಯಾಮೇಜ್ ಅಂತ ಏನು ಹೇಳ್ತೀವಿ ಅಂದರೆ, ಸ್ಪೈನಲ್ ಕಾರ್ಡಲ್ಲಿ ಏನಾದರೂ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿತ್ತು, ಆ ಥರ ಡ್ಯಾಮೇಜ್ ಆಗಿದ್ದನ್ನು ನಾವು ಪೂರ್ತಿ ಸರಿ ಮಾಡಲಿಕ್ಕೆ ಕಷ್ಟ.
ಹ್ಞೂ.
ಆದರೆ ನಾವು ನೋವನ್ನು ಕಡಿಮೆ ಮಾಡಿಕೊಂಡು ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಆಯುರ್ವೇದದಲ್ಲಿ.
Okay okay.
ಮತ್ತು ಏಜ್ ಆದವ್ರು ಇರ್ತಾರೆ, ಅವರಿಗೆ ಡಿಜನ್ರೇಷನ್ ಸ್ಟಾರ್ಟ್ ಆಗಿರ್ತದೆ, ಸವಕಳಿ ಶುರು ಆಗಿರುತ್ತೆ. ಅಂಥವರಿಗೆ ನಾವು ಶಾಶ್ವತ ಪರಿಹಾರ ಕೊಡಲಿಕ್ಕೂ ಆಗೋದಿಲ್ಲ, ಯಾಕಂದರೆ ಸವಕಳಿ ಆಗಿಬಿಟ್ಟಿರ್ತದೆ ಎಲುಬಿನಲ್ಲಿ.
ಹ್ಞೂ.
ಅದನ್ನು ನಾವು ಆದರೆ ನೋವು ಜಾಸ್ತಿ ಆಗದೆ ಇರುವಂಗೆ ಮತ್ತು ಸವಕಳಿ ಮತ್ತು ಜಾಸ್ತಿ ಆಗದೆ ಇರುವಂಗೆ ನಾವು ಆಯುರ್ವೇದದಲ್ಲಿ ತಡಿಬೋದು.
ಇವಾಗ ಬೆನ್ನು ಕಾಣಿಸ್ಕೊಂಡವರು ತುಂಬ ಕಡೆ ಎಲ್ಲ ಟ್ರೀಟ್ಮೆಂಟ್ ತಗೋತಾರೆ, ಆಮೇಲೆ ಲಾಸ್ಟ್ ಚಾನ್ಸ್ ಅಂತ ಆಯುರ್ವೇದಿಕ್ ಟ್ರೀಟ್ಮೆಂಟಿಗೆ ಬರ್ತಾರೆ. ಆವಾಗ ನಿಮ್ಗೆ ಎಷ್ಟು ಚಾಲೆಂಜ್ ಆಗಿರುತ್ತೆ ಇದು?
ಅದು ಒಂಥರ ಚಾಲೆಂಜಿಂಗೇ ಇರ್ತದೆ. ಯಾಕಂದರೆ ನಮ್ಮ ಹತ್ರ ಬಂದಿದ್ದಾರೆ, ಇಲ್ಲ ಅಂತಲ್ಲ, ಸುಮಾರು ಕಡೆ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡು ಈಗ ಅಲ್ಲಿ ಆಗೋದೇ ಇಲ್ಲ ಅಥವಾ ಅವರು ಲಾಸ್ಟಾಗಿ ಆಪ್ರೇಷನ್ ಅಂತ ಹೇಳಿದಾಗ ಸಣ್ಣ ಏಜ್ ಸಣ್ಣದು, ಆವಾಗ ಆಪ್ರೇಷನ್ನು ರಿಸ್ಕಿ ಇರ್ತದೆ.
ಹ್ಞೂ. ಹ್ಞೂ.
ಡಾಕ್ಟರ್ಸೇ ಹೇಳ್ತಾರೆ ಆಪ್ರೇಷನ್ ಇದು ರಿಸ್ಕಿ ಇರ್ತದೆ ಅಂತ ಹೇಳಿ.
ಹಾಂ. ಹ್ಞೂ.
ಅಂಥ ಕಂಡೀಷನಲ್ಲಿ ಅವ್ರು ನಮ್ಮ ಹತ್ರ ಬಂದಿದ್ದರು. ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದ ಮೇಲೆ ಈಗ ಅವರು ಸುಮಾರು ಅಂದರೆ ಆರಾಮಾಗಿ ಇದ್ದಾರೆ.
ಹಾಂ.
ಆದರೆ ಯಾವಾಗಾದರೂ ತುಂಬ ಹೆವಿ ವರ್ಕ್ ಆದಾಗ ಅಥವಾ ಲಾಂಗ್ ಡ್ರೈವ್ ಅದು ಮಾಡಿದಾಗ ಅಷ್ಟೇ ಅವ್ರಿಗೆ ಪೇನ್ ಬರುತ್ತೆ, ಬಿಟ್ಟರೆ ಅವರು ಆರಾಮಾಗಿ ಇದ್ದಾರೆ ಈಗ.
ಮೇಡಮ್, ಇವಾಗ ಆಯುರ್ವೇದಿಕ್ ಟ್ರೀಟ್ಮೆಂಟಲ್ಲಿ ಬ್ಯಾಕ್ ಪೇನಿಗೆ ಯಾವ್ಯಾವ ರೀತಿಯಾದ ಟ್ರೀಟ್ಮೆಂಟನ್ನು ಕೊಡ್ತೀರಾ?
ಆಯುರ್ವೇದದಲ್ಲಿ ನಾವು ಔಷಧಿ ಚಿಕಿತ್ಸೆನೂ ಇದೆ, ಮತ್ತು ಇನ್ನೊಂದಾಗಿ ನಮಗಿರುವಂಥದ್ದು ವರ ಅಂತಂದರೆ ಪಂಚಕರ್ಮ ಟ್ರೀಟ್ಮೆಂಟ್ ಅಂತ.
ಹಾಂ.
ಪಂಚಕರ್ಮದಲ್ಲೂ ಅನೇಕ ಅಂದರೆ ಸ್ಥಾನಿಕವಾದಂತಹ ಒಂದು ಚಿಕಿತ್ಸೆಗಳು ಇದೆ. ಈಗ ಕಟಿಬಸ್ತಿ ಅಂತ ಹೇಳ್ತೀವಿ.
ಹ್ಞೂ.
ಕಟಿಬಸ್ತಿ ಅಂದಾಗ ಬೆನ್ನಿನ ಭಾಗದಲ್ಲಿ ಕಟ್ಟೆ ಕಟ್ಟಿ ಎಣ್ಣೆ ಹಾಕಿ ಅದು 45 ನಿಮಿಷ ಎಣ್ಣೆಯನ್ನು ಪದೇ ಪದೇ ಚೇಂಜ್ ಮಾಡ್ತಾ ಇರ್ತೀವಿ. ಆಮೇಲೆ ಸ್ಥಾನಿಕವಾಗಿ ಸ್ವಲ್ಪ ಮಸಾಜ್ ಮಾಡಿಕೊಂಡು ಸ್ಟೀಮ್ ಕೊಡುವಂತಹ ಒಂದು ಪ್ರೊಸೀಜರು ಇದೆ. ಅದರೊಟ್ಟೊಟ್ಟಿಗೆ ನಾವು ವಿರೇಚನ ಅಂತ ಕೊಡ್ತೀವಿ. ಅದು ಕಂಡೀಷನ್ ನೋಡಿಕೊಂಡು, ಪೇಷಂಟ್ ಕಂಡೀಷನ್ ನೋಡ್ಕೊಂಡ್ಬಿಟ್ಟು ಅವರಿಗೆ ಯಾವ ರೀತಿ ಬಸ್ತಿ ಅಂತ ಇದೆ, ಮಾತ್ರಾ ಬಸ್ತಿ ಅಥವಾ ಯಾಪನ ಬಸ್ತಿ, ಈ ಥರ ಅನೇಕ ಬಸ್ತಿಗಳು ಇವೆ.
ಹ್ಞೂ.
ಅದು ಪೇಷಂಟ್ ಕಂಡೀಷನ್ ನೋಡ್ಕೊಂಡ್ಬಿಟ್ಟು ಅವ್ರಿಗೆ ಯಾವ ರೀತಿ ನಾವು ಟ್ರೀಟ್ಮೆಂಟನ್ನು ಹಾಕಬೇಕು ಮತ್ತು ಸಿವಿಯಾರಿಟಿಯನ್ನು ನೋಡ್ಕೊಂಡ್ಬಿಟ್ಟು ನಾವು ಟ್ರೀಟ್ಮೆಂಟ್ಸನ್ನು ಹಾಕ್ತೀವಿ ಅವರಿಗೆ.
ಇವಾಗ ಬ್ಯಾಕ್ ಪೇನ್ ಬರದೇ ಇರೋ ರೀತಿ ನಾವು ನೋಡ್ಕೊಳ್ಳೋಕ್ಕೆ ಯಾವ ರೀತಿ ಜೀವನ ಶೈಲಿಯನ್ನು ಬದಲಾಯಿಸ್ಕೋಬೇಕು ಅಥವಾ ಯಾವ ರೀತಿ ಇರಬೇಕು?
ಹಾಂ, prevention is better than cure ಅಂತ ಹೇಳ್ತಾರೆ. ಯಾಕಂದರೆ ನಾವು ಪ್ರಿವೆಂಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು.
backpain ಬರದೇ ಇರುವಂಗೆ ನಾನು ಮೊದಲೇ ಕಾರಣಗಳಲ್ಲಿ ಹೇಳಿದಂಗೆ ನಮ್ಮ ಆಹಾರ ವ್ಯವಸ್ಥೆಯನ್ನು ನಾವು ಬದಲಾಯಿಸ್ಕೊಳ್ಬೇಕು. ಆದಷ್ಟು ಜಂಕ್ ಫುಡ್ಸು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಅದನ್ನು ನಾವು ಅವಾಯ್ಡ್ ಮಾಡ್ತಾ ಹೋಗಬೇಕು. ಯಾಕಂದರೆ ಎಲುಬುಗಳ ಒಂದು ಬೆಳವಣಿಗೆಯ ಸಂದರ್ಭದಲ್ಲಿ ಮಕ್ಕಳಂತ ನಾವೇನು ಹೇಳ್ತೀವಿ, ಚಿಕ್ಕ 21 ವರ್ಷದವರೆಗೂ ಎಲುಬುಗಳ ಒಂದು ಬೆಳವಣಿಗೆ ಆಗ್ತಾ ಇರ್ತದೆ. ಅಂಥ ಸಮಯದಲ್ಲಿ ನಾವು ಮಕ್ಕಳಿಗೆ ಒಂದು ಆರೋಗ್ಯಕರವಾದಂತಹ ಆಹಾರಗಳನ್ನು ಕೊಡೋದ್ರಿಂದ ಎಲುಬಿನ ಸಾಂದ್ರತೆಯೂ ಸರಿಯಾಗಿ ಆಗುತ್ತೆ ಮತ್ತು ಎಲುಬಿನ ಬೆಳವಣಿಗೆ ಸಹ ಸರಿಯಾಗಿ ಆಗುತ್ತೆ. ಬೆಳವಣಿಗೆ ಸರಿಯಾದಾಗ ಮುಂದೆ ಅಂದರೆ ಯಾವುದೇ ಸಮಸ್ಯೆಗಳು ಹೆಚ್ಚಿನದಾಗಿ ಕಾಣಿಸ್ಕೊಳ್ಳೋದಿಲ್ಲ.
ಹ್ಞೂ
ಹಾಗಾಗಿ ಆಹಾರವನ್ನು ಮೊದಲು ಬದಲಾಯಿಸ್ಕೊಳ್ಬೇಕು. ಆಮೇಲೆ ಕೆಲವೊಂದು ಕುತ್ಕೊಳ್ಳುವಂತಹ ಭಂಗಿಗಳಿರ್ಬೋದು, ನಿಂತ್ಕೊಳ್ಳುವಂತಹ ಭಂಗಿಗಳಿರ್ಬೋದು, ಅದನ್ನು ನಾವು ಸ್ವಲ್ಪ ಬದಲಾಯಿಸ್ಕೊಳ್ಬೇಕು. ಮತ್ತು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಈ ಮೇಲೆ ನಾನು ಮೊದಲು ಹೇಳಿದ ಕಾರಣಗಳು ಬಿಟ್ಟು ಒಬೆಸಿಟಿ ಅಂತ ನಾವೇನು ಹೇಳ್ತೀವಿ, ಇದೂ ಒಂದು ಬೆನ್ನೋವಿಗೆ ಮೂಲ ಕಾರಣ ಆಗ್ತಾ ಇದೆ.
ಹ್ಞೂ
ಹೊಟ್ಟೆ ಭಾಗದಲ್ಲಿ ಹೆಚ್ಚು ಬೊಜ್ಜು ಬೆಳೆಯೋದ್ರಿಂದ ಅದು ನಮ್ಮ ಬೆನ್ನು ಹುರಿ ಮೇಲೆ ತುಂಬ ಒತ್ತಡ ಕೊಡ್ತದೆ, ಅದರಿಂದ ಬೆನ್ನೋವು ಶುರು ಆಗ್ತದೆ. ಆ ಕಾರಣ ಒಬೆಸಿಟಿ ಇರ್ತದೆ, ಅಲ್ಲಿ ಯಾವುದೇ ಒಂದು ಸವಕಳಿ ಇರೋದಿಲ್ಲ ಅಥವಾ ಸ್ಪೈನಲ್ ಕಾರ್ಡಿಂದ ಯಾವುದೂ ಸಮಸ್ಯೆ ಇರೋದಿಲ್ಲ, ಆದರೆ ಬೆನ್ನೋವು ಬರ್ತಾ ಇರ್ತದೆ. ಹಾಗಾಗಿ ನಾವು ಒಬೆಸಿಟಿಯನ್ನು ಕಡಿಮೆ ಮಾಡಿಕೊಂಡಾಗ ತಾನಾಗೆ ಬೆನ್ನೋವು ಸಹ ಗುಣ ಆಗ್ತದೆ. ಮತ್ತು ಕೆಲವೊಂದು ಈಗ ನಾವು ಹತ್ರ ಹತ್ರ ಹೋಗಬೇಕಾದಾಗ ಬೈಕ್ಗಳನ್ನು ಉಪಯೋಗಿಸ್ಕೊಳ್ತಾ ಇದ್ದೀವಿ, ಅದನ್ನು ಬಿಟ್ಟು ಆದಷ್ಟು ನಡ್ಕೊಂಡು ಹೋಗುವಂಥ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳೋದ್ರಿಂದ ಸಹ ನಾವು ಇದನ್ನು ತಡಿಬಹುದು ಅಂತ ಹೇಳಿ.
ಮೇಡಮ್, ಇವಾಗ ಬೆನ್ನು ನೋವು ಬಂದಾಗ ಏನು ಮಾಡಬೇಕು, ಏನು ಮಾಡಬಾರ್ದು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ಸ್ವಲ್ಪ?
ಈಗ ಬೆನ್ನು ಇದ್ದವರು ಮುಖ್ಯವಾಗಿ ಮುಂದೆ ಬಕ್ಕೊಂಡು ಮಾಡುವಂತಹ ಕೆಲಸಗಳಿರ್ಬೋದು, ಅಥವಾ ಅವರು ಎಕ್ಸಸೈಸ್ ಮಾಡುವಂಥ ರೂಢಿ ಇದ್ದರೆ ಮುಂದೆ ಬಕ್ಕೊಂಡು ಮಾಡುವಂತಹ ಎಕ್ಸಸೈಸ್ಗಳನ್ನು ಅವರು ಅವಾಯ್ಡ್ ಮಾಡಬೇಕು. ಮತ್ತು ಸಡನ್ನಾಗಿ ಮುಂದೆ ಬಗ್ಗಿ ಭಾರ ಎತ್ತುವಂಥದ್ದು ಆ ಥರದ್ದನ್ನು ಮಾಡಬಾರ್ದು.
ಹಾಂ
ಅವರು ಇನ್ನೊಬ್ಬರ ಸಹಾಯ ತಗೊಂಡು, ಈಗ ಅನಿವಾರ್ಯ ಇರ್ತದೆ ಕೆಲವೊಬ್ಬರಿಗೆ ಭಾರ ಎತ್ತಲೇಬೇಕು ಅಂತ ಹೇಳಿ, ಅಂಥವ್ರು ಇನ್ನೊಬ್ಬರ ಸಹಾಯವನ್ನು ತಗೊಂಡು ಮಾಡೋದು ಒಳ್ಳೆಯದು. ಮತ್ತು ಮುಂದೆ ಬಗ್ಗಿ ಮಾಡುವಂಥ ಕೆಲಸಗಳಿಗೆ ಸಣ್ಣ ಒಂದು ಸ್ಟೂಲನ್ನು ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಕೂತ್ಕೊಂಡು ಕೆಲಸವನ್ನು ಮಾಡುವಂಥದ್ದು ರೂಢಿ ಮಾಡ್ಕೊಳ್ಬೇಕು. ಮತ್ತು ಡೈರೆಕ್ಟಾಗಿ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಿಂತ ಒಂದು ಮಣೆನೋ ಅಥವಾ ಒಂದು ಸಣ್ಣ ಸ್ಟೂಲು ಅದ್ರ ಮೇಲೆ ಕೂತ್ಕೊಳ್ಳುವಂಥ ಒಂದು ಅಭ್ಯಾಸವನ್ನು ಅವ್ರು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳಿ.
ಹಾಂ ಮೇಡಮ್, ಇವಾಗ ಹಳ್ಳಿ ಕಡೆ ಮಹಿಳೆಯರೆಲ್ಲ ಅವ್ರಿಗೆ backpain ಬಂದಿರುತ್ತೆ, ಆದರೆ ಅವರು ಕೆಲಸ ಅದು ಇದು ಅಂತ ಬರೋಕ್ಕೆ ಬಿಡುವಿರಲ್ಲ, ಹಾಗಾಗಿ ಅವರು ಅದನ್ನು ಹಾಗೆ ಕಂಟಿನ್ಯೂ, ಬೆನ್ನು ಹಾಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಅಂಥವರಿಗೆಲ್ಲ ಏನು ಹೇಳ್ತೀರಾ ನೀವು?
ಯಾಕಂದರೆ ಈಗ ನೀವು ಹೇಳಿದಂಗೆ ಹಳ್ಳಿ ಕಡೆ ಹೆಣ್ಮಕ್ಳು ಏನು ಮಾಡಿಬಿಡ್ತಾರೆ, ಸಣ್ಣ ಬೆನ್ನೋವು ಬಂದ ತಕ್ಷಣ ಏನೋ ಕಸು ಇರ್ಬೋದು ಅಂತ ಹೇಳಿ ವಿಚಾರ ಇರಲಿಕ್ಕಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಕಸುನೂ ಇರ್ಬೋದು. ಆದರೆ ಕಸು ಆ ಥರ ಇದ್ದಾಗ ಅದು ಸ್ವಲ್ಪ ಒಂದು ದಿನಕ್ಕೆ ಎರಡು ದಿನಕ್ಕೆ ಅದು ಕಡಿಮೆ ಆಗಿ ಹೋಗುತ್ತೆ.
ಹ್ಞೂ ಹಾಂ
ಆದರೆ ಕೆಲವೊಂದು ಸಲ ಏನು ಪದೇ ಪದೇ ಅದು ಬರ್ತಾ ಇದ್ದರೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಮ್.
ಆದಷ್ಟು ಒಂದು ಸಲ ಡಾಕ್ಟ್ರ್ ಹತ್ರ ಬಂದು ಅದನ್ನು ಕನ್ಸಲ್ಟ್ ಮಾಡಿಕೊಂಡು ಒಂದು ಸಲ ತೋರಿಸ್ಕೊಂಡು ಹೋದರೆ ಉತ್ತಮ ಅಂತ. ಯಾಕಂದರೆ ಮೊದಲಿಗೆ ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಕ್ಬಿಟ್ರೆ ಔಷಧಿಯಲ್ಲೇ ಅದನ್ನು ಗುಣ ಮಾಡ್ಬೋದು ಅಂತ ಹೇಳಿ.
ಹ್ಮ್. ಮೇಡಮ್, ಇವಾಗ ಕಸು ಅಂತ ಹೇಳಿದ್ರಿ ಅಲ್ವಾ, ಇವಾಗ ಕಸುಗೂ ಮತ್ತು ಬೆನ್ನೋವಿಗೂ ಎರಡಕ್ಕೂ ಏನಾದರೂ ಲಿಂಕ್ ಇದೆಯಾ?
ಹಾಂ, ಕಸುಗೆ ಬೆನ್ನೋವಿಗೆ ಲಿಂಕ್ ಇದೆ ಅಂದರೆ ಲಕ್ಷಣಗಳು ಸ್ವಲ್ಪ ಸೇಮ್ ಬರ್ತದೆ. ಈಗ ಕಸುನ ಅಥವಾ ಬೆನ್ನೋವು ಅಂತ ಹೇಳಿ ಕೆಲವು ಕನ್ಫ್ಯೂಸ್ ಆಗ್ಲಿಕ್ಕೆ ಶುರು ಆಗ್ತದೆ.
ಹ್ಮ್.
ಆದರೆ ಹೆಚ್ಚಿನದಾಗಿ ಕಸು ಅಂತಲೇ ಅದನ್ನು ತೊಗೊಂಡ್ಬಿಟ್ಟು ನೆಗ್ಲೆಕ್ಟ್ ಮಾಡುವಂಥದ್ದು ಜಾಸ್ತಿ ಹೆಣ್ಮಕ್ಳು.
ಹ್ಮ್.
ಅದಕ್ಕೆ ಒಂದು ಸಣ್ಣ ಪರಿಹಾರ ಅಂತಂದರೆ ನಾವು ಮನೆಯಲ್ಲೇ ಅದನ್ನು ಟೆಸ್ಟ್ ಮಾಡ್ಕೊಳ್ಬೋದು. ಅಂದರೆ ಕಸು ಇತ್ತು ಅಂದರೆ ನೀವು ಬಿಸಿ ಜೀರಿಗೆ ಕಷಾಯಕ್ಕೆ ಒಂದು ಚಮಚ ತುಪ್ಪ ಹಾಕೊಂಡು ಕುಡಿದಾಗ ಕಸು ಇತ್ತು ಅಂದರೆ ನಮಗೆ ಇಮಿಡಿಯೇಟಾಗಿ ರಿಲೀಫ್ ಸಿಗುತ್ತೆ. ಗ್ಯಾಸಿಂದ ಏನಾದರೂ ನೋವು ಬರ್ತಾ ಇತ್ತು ಅಂತಂದರೆ ಅದು ನಮಗೆ ಇಮಿಡಿಯೇಟಾಗಿ ರಿಲೀಫ್ ಸಿಗ್ತದೆ.
ಹ್ಮ್.
ಅದರಿಂದ ನಾವು ಐಡೆಂಟಿಫೈ ಮಾಡ್ಕೊಳ್ಬೋದು ಇದು ಕಸುನ ಅಥವಾ ಪರ್ಮನೆಂಟಾಗಿ ನಮ್ಗೆ ಏನಾದರೂ ನೋವು, ಮಸಲ್ ಪೇನ್ ಇರ್ಬೋದು ಅಥವಾ ಸೊಂಟ ಅದು ಎಲುಬಿನ ನೋವು ಇರ್ಬೋದು, ಇದು ಯಾವುದಾದ್ರೂ ಬೇರೆ ಇದೆನಾ ಅಂತ ಹೇಳಿ ಗುರ್ತು ಮಾಡ್ಕೊಳ್ಳಿಕ್ಕೆ ಈ ಸಣ್ಣ ಒಂದು ಪ್ರಯೋಗ ಸಹ ನಾವು ಮನೆಯಲ್ಲಿ ಮಾಡ್ಕೊಳ್ಬೋದು.
ಹ್ಮ್.
ಕಸು ಸ್ಟಾರ್ಟಿಂಗಲ್ಲಿ ಕಾಣಿಸ್ಕೊಳ್ಳುವಂಥದ್ದು ಕಸುದ ಲಕ್ಷಣಗಳು ಮತ್ತು ಬೆನ್ನೋವಿಗೂ ನಮಗೇನು ವ್ಯತ್ಯಾಸ ಗೊತ್ತಾಗೋದಿಲ್ಲ.
ಹ್ಮ್.
ಯಾಕಂದರೆ ಕಸುದಲ್ಲೂ ಸಹ ಹಿಡ್ದಂಗೆ ಆಗ್ತಾ ಇರ್ತದೆ, ಕೆಲವೊಂದು ಸಲ ನಮಗೆ ಕಾನ್ಸ್ಟಿಪೇಷನ್ ಆಗ್ತಾ ಇರ್ತದೆ, ಮಲಬದ್ಧತೆ ಆಗ್ತಾ ಇರ್ತದೆ. ಹಾಗಾಗಿ ಅದನ್ನು ನಾವು ತುಂಬ ಸಮಯ, ಈಗ 3 2 1 ತಿಂಗಳು 2 ತಿಂಗಳು ನಮ್ಗೆ ಇದೇ ಥರ ನೋವು ಬರ್ತಾ ಇದೆ ಅಂತಂದರೆ ಅದನ್ನು ನಾವು ವೈದ್ಯರ ಹತ್ರ ತೋರಿಸ್ಕೊಳ್ಳೋದು ಒಳ್ಳೆಯದು. ಕಸು ಅಷ್ಟು ದೀರ್ಘಕಾಲದವರೆಗೂ ಇರೋದಿಲ್ಲ, ಅದು ಕಸು ಬೇಗ ಹೋಗಿಬಿಡ್ತದೆ. ಆ ಥರ ಏನಾದರೂ ಮಸಲ್ ಪೇನ್ ಅಥವಾ ಬ್ಯಾಕ್ ಪೇನ್ ಇದ್ದಾಗ ಮಾತ್ರ ನಮಗೆ ಅದು ದೀರ್ಘಕಾಲ ಉಳಿಯುವಂಥದ್ದು.
ಸೊ ಮೇಡಮ್, ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಬಂದು ಬೆನ್ನೋವಿನ ಸಮಸ್ಯೆಗಳ ಬಗ್ಗೆ, ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಬೇಕು, ಅದರ ಟ್ರೀಟ್ಮೆಂಟ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ಇದೇ ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿಯನ್ನ. ಇದು ಕರುನಾಡಿನ ನಾಡಿಮಿಡಿತ.